ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಅದರಿಂದ ಏನು ನನಗೆ ಕೀಳು ಭಾವನೆ ಬರೋದಿಲ್ಲ. ಒಂದು ಹೋಟೆಲ್ಗೆ ಹೋಗ್ಲಿ, ಆಮೇಲೆ ಬಿಗ್ ಬಾಸ್ ಮನೆಗೆ ಹೋಗ್ಲಿ, ಎಲ್ಲೋದ್ರೂ ನಾನು ನನ್ನ ಮನೆ ಫೀಲ್ ಮಾಡ್ತೀನಿ. ಅಂದರೆ ಹೋಗಿದ್ದ ಜಾಗ ನೀಟಾಗಿ ಇಟ್ಕೋಬೇಕು, ಒಂಥರ ಹೈಜಿನಿಕ್ ಆಗಿ ಇಟ್ಕೋಬೇಕು. ಅಂದರೆ ಹೈಜಿನಿಕ್ ಏನಿಲ್ಲ, ನಾನು ಫುಟ್ಪಾತು ತಿಂತೀನಿ, ರೋಡ್ ಸೈಡ್ದು ತಿಂತೀನಿ, ಪೆಟ್ಟಿಗೆ ಅಂಗಡಿದು ತಿಂತೀನಿ, ಫುಟ್ಪಾತಲ್ಲೂ ಕೂತ್ಕೊಳ್ತೀನಿ, ಆ ಥರ ಏನಿಲ್ಲ. ಹೈಜಿನಿಕ್ ಅಂದರೆ ಅದು ಬೇರೆ ಅರ್ಥ ಬಂದ್ಬಿಡುತ್ತೆ. ಅಂದರೆ
ಸ್ವಲ್ಪ ಅಂದ್ರೆ OCD ಅಂತ ಹೇಳಕ್ ಆಗಲ್ಲ, ಬಟ್ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತಾರೆ ಬೇರೆ.
OCD ಅಲ್ಲ ಇವರೇ, OCD ಬೇರೆ, ಕ್ಲೀನಿಂಗ್ನೆಸ್.
ಯಾ, ಕ್ಲೀನಿಂಗ್.
ಆದರೆ ತಂಗ್ಳು ಪಂಗ್ಳು ಒಂದು ವಾರದಲ್ಲ ತಿಂಗ್ಳದಾಗಿದ್ರು ತಿಂತೀನಿ ಕೆಡದೇ ಇದ್ರೆ. ಆದರೆ ಬೇರೆಯವ್ರು ಬಂದು ಹೈಜಿನಿಕ್ ಅಂದರೆ ಇದು ಲೆಕ್ಕ ಬರುತ್ತೆ. ಒಂದು ದಿವಸ ಆದ್ಮೇಲೆ ಬಿಸಾಕ್ಬಿಡೋದು, ರಾತ್ರಿ ಆಗ್ತಿದಂಗೆ ಬಿಸಾಕ್ಬಿಡೋದು, ಮಾರನೇ ದಿವಸ ಬೆಳಿಗ್ಗೆಗೂ ತಿನ್ನಲ್ಲ, ಅದನ್ನ ಇದಂತಾರೆ ಹೈಜಿನಿಕ್ ಅಂತಾರೆ. ಆದರೆ ನಾನು ಹೈಜಿನಿಕ್ಕೂ ಇಲ್ಲ. ಯಾರು ಎಂಜಿಲ್ ಬೇಕಾದ್ರೂ ಅವ್ರ ತಟ್ಟೆಲಿರೋದು ತಿಂತೀನಿ. ಅವರು ಬೇಡ ಅಂತ ಚರ್ಬಿ, ಸ್ಕಿನ್ನು, ನೆಕ್ಕು, ರೆಕ್ಕೆ, ಪುಕ್ಕ, ಕಾಲು ಬೇಡ ಅಂದರೆ ತಲೆ, ಕೋಳಿ ತಲೆ ಅದು ಬೇಡ ಅಂದರೆ ನನಗೆ ಹಾಕಿ ಅಂತೀನಿ. ಆಮೇಲೆ ಅವ್ರು ಹೊಟ್ಟೆ ತುಂಬಿ ಬಿಟ್ಬಿಡ್ತಾರೆ ಅಂದ್ಕೊಳ್ಳಿ, ಅವ್ರ ತಟ್ಟೆದು ಕೇಳ್ತೀನಿ, ಅಷ್ಟೇನಾ ಬಿಡ್ತಾ ಇದ್ದೀರಾ, ಇದನ್ನ ಬಿಡ್ತಾ ಇದ್ದೀರಾ, ಇದನ್ನ ಬಿಡ್ತಾ ಇದ್ದೀರಾ ಅಂತ ಕೇಳ್ತೀನಿ. ಕೇಳ್ಬಿಟ್ಟು ಕೈ ಹಾಕಿ ಎತ್ಕೊಂಡು ತಿಂತೀನಿ. ಯಾಕಂದ್ರೆ ನಂಗೆ ಫುಡ್ ವೇಸ್ಟ್ ಮಾಡೋದು ಇಷ್ಟ ಇಲ್ಲ. ಆ ಥರ ನನಗೆ ಆ ಥರ ಕಲ್ಚರ್ ವರ್ತು. ಆದರೆ ಹೈಜಿನಿಕ್ಕು, ಸ್ಟಂಟು ಪಂಟು ಇಲ್ಲ, ಇರೋ ಜಾಗ ನೀಟಾಗಿ ಇಟ್ಕೋಬೇಕು. ಬಿಗ್ ಬಾಸ್ ಅಡುಗೆ ಮನೆ ಹೆಂಗೆ ಇಟ್ಕೊಂಡಿದ್ರು ಅಂದರೆ, ಅಭಿಷೇಕು ಇವರು ಎಲ್ಲ ಫಸ್ಟ್ ಫಸ್ಟ್ ಅವರೇ ನೋಡ್ಕೊತಾ ಇದ್ದಿದ್ದು. ಆ ಸ್ಟವ್ವು ಹೋಟ್ಲಲ್ಲಿ ಗಲೀಜಾಗಿರುತ್ತಲ್ಲ, ದಿನಾ ಮಾಡಿ ಮಾಡಿ ಇಷ್ಟಪ್ಪ ಜಿಟ್ ಕಟ್ಟಿರುತ್ತಲ್ಲ, ಆ ಲೆವೆಲ್ಗೆ ಕ್ಲೀನ್ ಮಾಡ್ತಾಯಿದ್ರು. ಅದು ಏನು ಬರೀ ಸುಮ್ಮನೆ ಕಸ ಮೇಲೆತ್ತದಷ್ಟೇ ಒರೆಸ್ತಾ ಇರಲಿಲ್ಲ. ನಾನು ಚಂದ್ರಪ್ರಭ ಬಂದಾಗ ಅದನ್ನು ವಿಮ್ ಇದನ್ನು ನೀರ್ಗೆ ಹಾಕ್ಕೊಂಡು ಎಲ್ಲ ಇದು ಮಾಡಿ ಒರೆಸ್ತಾ ಇದ್ವಿ. ಅವಾಗ ಅಶ್ವಿನಿ ಗೌಡ ಅವ್ರು ಬಂದ್ಬಿಟ್ಟು ಚಪ್ಪಾಳೆ ಎಲ್ಲಾರನ್ನೂ ಕರೆದು ಚಪ್ಪಾಳೆ ತಟ್ಸಿದ್ರು ಅವಾಗ ಒಂದ್ಸಲಿ. ಆಮೇಲೆ ಇನ್ನೊಂದ್ಸಲಿ ಒಂದು ಸ್ಮಾಲ್ ಜಗಳ ಆಗುತ್ತೆ. ಸ್ಮಾಲ್ ಜಗಳ ಅಂದರೆ ಇವಾಗ ಸೇವಕರು, ನಾವು ಸೇವಕರು ಅಂದರೆ ನಮಗೆ ಏನು ವರ್ಕ್ ಕೊಟ್ಟಿದ್ರೆ ಅಲ್ಲಲ್ಲೇ ನಾವು ತಿಳ್ಕೊಂಡು ಮಾಡಬೇಕು. ಇವರೆಲ್ಲ ಬರೀ ನಮ್ಮ ಸೇವಕರುಗಳೇ ಸೇವಕರ ಮೇಲೆ ಕಂಪ್ಲೇಂಟ್ ಹೇಳೋದು. ಇಲ್ಲೊಂದು ಚಿಕ್ಕ ಲೋಟ ಇರುತ್ತೆ, ಅದನ್ನ ಅಭಿಷೇಕು ಹೂ ಅಂತ ಕಿರ್ಚ್ಕೊಂಡು ಹೈಲೈಟ್ ಆಗೋ ಥರ ಬಡ್ಕೊಳ್ತಾನೆ. ಅದು ಹಾಕಿದಾರೋ ಇಲ್ವೋ ನನ್ಗೆ ಇನ್ನೂ ನೋಡೋಕ್ಕೂ ಟೈಮ್ ಆಗಿಲ್ಲ. ಆ ಲೋಟನ ಅವನೇ ಎತ್ಕೊಬಂದು ಕೊಟ್ಟಿದ್ರೆ ನಾನೇ ತೊಳೆದು ಬಿಡ್ತಿದ್ದೆ. ಇವ್ರು ಅದನ್ನ ಹೈಲೈಟ್ ಮಾಡ್ಕೊಂಡು ಸೇವಕರಾಗಿ ಜೋರಾಗಿ ಕಿರ್ಚ್ಕೊಂಡು ಹೇಳ್ತಾರೆ. ನನ್ಗೆ ಅದು ಹೆಂಗಾಗುತ್ತೆ ಅಂದರೆ, ಅವ್ರ ಹತ್ರ ಯಾಕೆ ನಾವು ಬೈಸ್ಕೊಂಡು ಮಾಡಬೇಕು, ಹೇಳಿಸ್ಕೊಂಡು ಮಾಡಬೇಕು, ನಾವೇ ಅರ್ಥ ಮಾಡ್ಕೊಂಡು ಸೈಲೆಂಟಾಗಿ ಅದನ್ನ ಹೈಲೈಟ್ ಮಾಡದೆ ಅವನು ಬಡ್ಕೊಂಡಿದ್ಕೆ ಅವ್ರಿಗೆ ಗೊತ್ತಾಯಿತು, ಅವರು ಉಲ್ಟಾ ತಿರುಗಿದ್ರು. ನಾನು ಅದನ್ನ ಎತ್ಕೊಬಂದು ನೀನೇ ಕೊಟ್ಟಿದ್ರೆ ನಾನು ತೊಳೆದು ಇಟ್ಬಿಡ್ತಿದ್ದೆ ಅಪ್ಪ, ನಿನ್ನ ಕಣ್ಣಿಗೆ ತಾನೇ ಫಸ್ಟ್ ಕಾಣಿಸಿದ್ದು ಅಂತ ಅದಕ್ಕೊಂದು ಜೋರು ಜಗಳ ಆಡ್ತೀನಿ. ಆವಾಗ ಕಣ್ಣೀರು ಬರುತ್ತೆ. ಅಂದರೆ ಯಾಕೆ ಹೇಳಿಸ್ಕೊಂಡು ಮಾಡಬೇಕು ಅಂತ ಕಿರ್ಚ್ತೀನಿ, ಅಂದರೆ ಒಂಥರ ಅವಮಾನ ಥರ. ಆವಾಗ ಲೈಟಾಗಿ ಕಣ್ಣೀರು ಬರುತ್ತೆ. ಜಾನ್ವಿ ಅವರು ಕಣ್ಣೀರು ಬಂತು ಕಣ್ಣೀರು ಬಂತು ಅಂತಾರೆ, ನಾನು ಕಂಟ್ರೋಲ್ ಮಾಡ್ಬಿಡ್ತೀನಿ. ಯಾಕಂದ್ರೆ ನನಗೆ ಸುಮ್ಮನೆ ಅಳಕ್ಕೆ ಬರಲ್ಲ. ಆವಾಗ ಕಂಟ್ರೋಲ್ ಮಾಡ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲರೂ ಸತೀಶ್ ಅವ್ರಿಗೆ ಅಂದ್ಬಿಟ್ಟು ಕ್ಲಾಪ್ಸ್ ತಡ್ತಾರೆ, ಅಂದರೆ ವೆಲ್ ಬಿಹೇವ್ ವೆಲ್ ಇದು ಅಂತ ತುಂಬ ಕ್ಲಾಪ್ಸ್ ತಡ್ತಾರೆ. ಅದು ಹಾಕಿಲ್ವಂತೆ, ಅದೊಂದ್ಸಲಿ ಫಸ್ಟ್ ಚಪ್ಪಾಳೆ ತರ್ಸ್ಕೊತೀನಿ. ಅದಾದಮೇಲೆ ಕಿಚನ್ಗೆ ಒಂದ್ಸಲಿ ಚಪ್ಪಾಳೆ ತರ್ಸ್ಕೊತೀನಿ. ಅದು ಬಿಟ್ಟು ಟಾಯ್ಲೆಟ್ ಕ್ಲೀನಿಗೂ ಒಂದ್ಸಲಿ ಚಪ್ಪಾಳೆ ತಟ್ಸ್ಕೊತೀನಿ.